Belthangady ತಾಲೂಕಿನ ಹತ್ಯಡ್ಕ ಗ್ರಾಮದ ಅರಿಕೆಗುಡ್ಡೆ ವನದುರ್ಗ ದೇವಸ್ಥಾನ ಆಲ್ಮೋಸ್ಟ್ ತುಂಬಾ ಮಂದಿಗೆ ಗೊತ್ತು, ಬಹಳ ಕಾರಣಿಕ ದೇವಸ್ಥಾನ. ಇಲ್ಲಿ ಆಲ್ಮೋಸ್ಟ್ ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳು ಆಗ್ತಾ ಇದೆ. ಅದರ ಮುಖ್ಯವಾಗಿ ಈ ಒಂದು ಬಹಳ ದೊಡ್ಡದಾಗಿರುವಂತಹ ಸಭಾಭವನ ಕೂಡ ಒಂದು. ಇದ್ರ ಬಗ್ಗೆ ಮಾತನಾಡಕ್ಕೆ ಈ ಒಂದು ವನದುರ್ಗ ದೇವಸ್ಥಾನದ ಪ್ರಧಾನ ಅರ್ಚಕರಾಗಿರುವಂತಹ ಉಲ್ಲಾಸ್ ಭಟ್ ಇದ್ದಾರೆ. ಸರ್ ನಮಸ್ತೆ ಸರ್. ಸೊ ನೋಡ್ತಾ ಇದೀವಿ ಬಹಳ ವಿಶಾಲವಾಗಿರುವಂತಹ ಬಹಳ ದೊಡ್ಡದಾಗಿರುವಂತಹ ಸಭಾಭವನ. ಸೊ ಈ ಒಂದು ಸಭಾಭವನ ನಿರ್ಮಾಣ ಆಗ್ತಿರುವಂತಹ ಉದ್ದೇಶ ಏನು, ಜೊತೆಗೆ ಇಲ್ಲಿ ಏನೆಲ್ಲ ಕಾರ್ಯಕ್ರಮ ಆಗಬಹುದು, ಎಷ್ಟು ವೆಚ್ಚದಲ್ಲಿ ಈ ಒಂದು ಸಭಾಭವನ ಆಗ್ತಾ ಇದೆ?
ಎಲ್ರಿಗೂ ವನದುರ್ಗಾದೇವರು ಸಕಲ ಸನ್ಮಂಗಳ ಅನುಗ್ರಹ ಮಾಡಲಿ. ಹಾಗೆ ನಿಮ್ಮ ಸುದ್ದಿ ನ್ಯೂಸ್ ಚಾನಲ್ ನಿಮಗೂ ಕೂಡ ತುಂಬು ಹೃದಯದ ನಮಸ್ಕಾರಗಳನ್ನು ಹೇಳ್ತಾ, ಇಲ್ಲಿಯ ಕ್ಷೇತ್ರ ಕಾರಣಿಕ ವನದುರ್ಗೆ, ವಿಶೇಷವಾಗಿ ಈ ವನದುರ್ಗೆಯ ಪ್ರತಿಷ್ಠೆಗೆ ಇಲ್ಲಿಯ ಗ್ರಾಮಸ್ಥರೆಲ್ಲರೂ ಎಷ್ಟು ಶ್ರಮ ಹಾಕಿದ್ದಾರೆ ಅಂತ ಹೇಳಿದ್ರೆ ಅದು ಅಗಣಿತ, ಅದು ಲೆಕ್ಕಕ್ಕೆ ಸಿಗುವಂತ ಲೆಕ್ಕಕ್ಕೆ ಸಿಗುವಂತ ವಿಷಯವೇ ಅಲ್ಲ. ಶುರುವಿಗೆ ಇಲ್ಲಿ ಜ್ಯೋತಿಷ್ಯ ಮುಖೇನವಾಗಿ ಆ ಪ್ರಶ್ನೆ ಇಟ್ಟಾಗ ಇಲ್ಲಿಯ ವಿಷಯ ಶುರುವಿಗೆ ಪ್ರಾರಂಭಕ್ಕೆ ಬಂದದ್ದು ಇಲ್ಲಿಯ ಮುಖ್ಯ ವನದುರ್ಗೆ. ಇಲ್ಲಿ ದೈವ ಯಾವುದು ಅಲ್ಲ, ದೇವಿ ಶಕ್ತಿ ಮಾತ್ರ ಇರುವುದು. ವನದುರ್ಗೆ ಶಕ್ತಿ ಇಲ್ಲಿ ಖಂಡಿತವಾಗಿ ಉಂಟು. ಆದ ಕಾರಣ ಗ್ರಾಮಸ್ಥರೆಲ್ಲರೂ ಸೇರಿ ಇಲ್ಲಿ ಸುಸಜ್ಜಿತವಾದ ವನದುರ್ಗಾ ದೇವರಿಗೆ ದೇವಾಲಯ, ಸುತ್ತುಪೌಳಿ, ಯಥಾಯೋಗ್ಯವಾದಂತಹ ಪ್ರಾಂಗಣ, ಹೊರಾಂಗಣ ಎಲ್ಲ ಮಾಡಿದ್ರೆ ಇಲ್ಲಿ ಖಂಡಿತ ವನದುರ್ಗೆ ಅವರಾಗಿ ಅವರು ಬಂದು ನೆಲೆಸಿ ಗ್ರಾಮಸ್ಥರೆಲ್ಲ ಎಲ್ಲರನ್ನೂ ಕೂಡ ಅನುಗ್ರಹ ಆಶೀರ್ವಾದ ಖಂಡಿತ ಮಾಡ್ತಾರಂತ ಹೇಳಿ ಜ್ಯೋತಿಷ್ಯ ಮುಖೇನವಾಗಿ ನಾವೆಲ್ಲ ಕೇಳಿದ್ದೇವೆ. ಪ್ರತಿಷ್ಠೆಯ ನಂತರ ನಾವೆಲ್ಲ ಅದನ್ನು ನೋಡಿದ್ದೇವೆ. ಅದರ ಪ್ರಕಾರವಾಗಿ ಪ್ರತಿಷ್ಠಾಷ್ಟ ಬಂದ ಬ್ರಹ್ಮಕಲಶ ವಿಶೇಷವಾಗಿ ಪೊಳಲಿಯ ರಾಜರಾಜೇಶ್ವರಿ ಅಮ್ಮನವರ ವಿಶೇಷ ಆರಾಧಕರು ತಂತ್ರಿಗಳು ಶ್ರೀ ವೇದಮೂರ್ತಿ ಸುಬ್ರಹ್ಮಣ್ಯ ತಂತ್ರಿಗಳ ದಿವ್ಯ ಹಸ್ತದಿಂದ ವನದುರ್ಗೆಯ ಪ್ರತಿಷ್ಠಾಪನೆ, ಅವರಿಗೆ ಬ್ರಹ್ಮಕಲಶ ಇದನ್ನು ಸಾಂಗವಾಗಿ ಊರಿನ ಗ್ರಾಮಸ್ಥರು ಹಾಗೆ ವನದುರ್ಗಾ ಸೇವಾ ಟ್ರಸ್ಟಿನ ಎಲ್ಲ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಸದಸ್ಯರು, ಹಾಗೆ ಊರ ಪರ ಊರ ಭಕ್ತಾಭಿಮಾನಿಗಳು ಎಲ್ಲರ ಒಮ್ಮತದಿಂದ, ಸಹಕಾರದಿಂದ, ಪರಿಪೂರ್ಣ ಸಹಕಾರದಿಂದ, ಮನಸ್ಸಿನಿಂದ ಬಂದು ಇಲ್ಲಿ ಎಲ್ಲ ವಿಷಯಗಳಲ್ಲಿ ಸಹಕಾರ ಕೊಟ್ಟದ್ದು ವಿಶೇಷವಾಗಿ ಗ್ರಾಮಸ್ಥರು, ಎಲ್ಲರ ಊರ ಪರವೂರ ಗ್ರಾಮಸ್ಥರ ಎಲ್ಲ ಸಹಕಾರದಿಂದ ಈ ದೇವಸ್ಥಾನ ಆಗಿದೆ. ಅದರಲ್ಲಿಯೂ ವಿಶೇಷವಾಗಿ ಶ್ರಮದಾನದಿಂದ ಇಲ್ಲಿಯ ತೊಂಬತ್ತು ಶೇಕಡಾದಷ್ಟು ಇಡೀ ಎಲ್ಲರೂ ಇಲ್ಲಿ ಬೆವರು ಹಾಕಿ ಕೆಲಸ ಮಾಡಿದ ಕಾರಣ ಈ ಖಂಡಿತ ದೇವಾಲಯ ನಿರ್ಮಾಣ ಆಗ್ಲಿಕ್ಕೆ ನಮಗೆ ಅನುಕೂಲ ಆಯಿತು. ಅದೇ ಪ್ರಕಾರವಾಗಿ ವನದುರ್ಗೆಗೆ ವಿಶೇಷವಾಗಿ ಅಷ್ಟಬಂಧ ಬ್ರಹ್ಮಕಲಶ ಆಗಿ ನಲವತ್ತೆಂಟು ದಿವಸಗಳಲ್ಲಿ ದೃಢಕಲಶ, ಆ ದೃಢಕಲಶದ ಸಮಯದಲ್ಲಿ ಕ್ಷೇತ್ರದ ಒಂದು ನಿರ್ಣಯ ವಿಶೇಷವಾಗಿ ಪ್ರತಿ ಶುಕ್ರವಾರ ಅನ್ನದಾನ ಆಗ್ಬೇಕು ಅಂತ ಹೇಳಿ ಆ ದುರ್ಗೆ ವನದುರ್ಗೆಯ ವಿಶೇಷ ಕೃಪಾ ಕಟಾಕ್ಷದಿಂದ ಆ ದೃಢಕಲಶದ ನಂತರ ಪ್ರತಿ ಶುಕ್ರವಾರ ನಾವು ಮಧ್ಯಾಹ್ನ ಅನ್ನ ಸಂತರ್ಪಣೆ, ಬಂದ ಎಲ್ಲ ಭಕ್ತಾಭಿಮಾನಿಗಳಿಗೆ ಅನ್ನ ಸಂತರ್ಪಣೆ, ಹಾಗೆ ಪ್ರತಿ ಹುಣ್ಣಿಮೆಗೆ ಕ್ಷೇತ್ರದಲ್ಲಿ ದುರ್ಗಾ ಪೂಜೆ ಸಂಜೆ ವಿಶೇಷವಾಗಿ ಎಲ್ಲರ ಸಹಕಾರದಿಂದ ಸೇವಾರ್ಥದಿಂದ ಇವತ್ತಿನವರೆಗೆ ಏನು ಕುಂದು ಕೊರತೆ ತೊಂದರೆ ಸಮಸ್ಯೆ ಇಲ್ಲದೆ ನಿರ್ವಿಘ್ನವಾಗಿ ಎಲ್ಲ ಆಗ್ತಾ ಉಂಟು. ಇನ್ನು ಮುಂದೆ ಕೂಡ ಇಲ್ಲಿಯ ಎಲ್ಲ ದೇವಸ್ಥಾನದ ಕಾರ್ಯಕ್ರಮಗಳಾಗ್ಲಿ, ಯಾವ ವಿಧಿವಿಧಾನ, ಧಾರ್ಮಿಕ ಸಾಂಸ್ಕೃತಿಕ ವಿಧಿವಿಧಾನಗಳು ಎಲ್ಲ ಕೂಡ ನಮಗೆ ಆ ವನದುರ್ಗೆ ಅನುಗ್ರಹದಿಂದ ನಮ್ಮನ್ನೆಲ್ಲರನ್ನು ಆ ವನದುರ್ಗಾ ಪರಮೇಶ್ವರ ದೇವರು ಅನುಗ್ರಹ ಮಾಡಿ ಹೀಗೆ ಕಾರ್ಯಕ್ರಮಗಳನ್ನು ಸಾಂಗವಾಗಿ ನಮ್ಮ ಕೈಯಿಂದ ಎಲ್ಲ ನಡೆಸ್ಕೊಳ್ತಾ ಬರ್ತಾ ಇದ್ದಾರೆ. ಅದರಲ್ಲಿಯೂ ವಿಶೇಷವಾಗಿ ನಮಗೆ ಈ ಸಭಾಭವನ, ನಾನು ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇಲ್ಲಿಯ ಗ್ರಾಮಸ್ಥರೆಲ್ಲರೂ ಇಲ್ಲಿ ಯಾರು ಎಲ್ಲ ಬೆವರು ಹಾಕಿದ್ದಾರೆ, ಬೆವರು ಸುರಿಸಿ ಯಾರು ಕೆಲಸ ಮಾಡಿದ್ದಾರೆ ಅವರಿಗೆ ಅವರಿಗೆ ಈ ವನದುರ್ಗೆ ಪ್ರಸಾದ ರೂಪವಾಗಿ ಖಂಡಿತ ಈ ಸಭಾಂಗಣವನ್ನು ಕೊಟ್ಟಿದ್ದಾರೆ ಅಂತ ನಾನು ಖಂಡಿತ ಮನಸ್ಸಿನಿಂದ ಹೇಳ್ತಾ ಇದ್ದೇನೆ. ಯಾಕಂತ ಹೇಳಿದ್ರೆ ನಾನು ಇಲ್ಲಿ ನೋಡ್ತಾ ಇದ್ದೆ ಬ್ರಹ್ಮಕಲಶ ಸಮಯದಲ್ಲಿ, ಅದರ ಮೊದಲು ಕೂಡ ಆ ದೇವಸ್ಥಾನ ನಿರ್ಮಾಣದ ಸಮಯದಲ್ಲಿ ಕೂಡ ನೋಡ್ತಾ ಇದ್ರೆ ಪ್ರತಿಯೊಂದು ಸಣ್ಣ ಮಕ್ಕಳಿಂದ ಹಿಡಿದು ಮುದುಕರವರೆಗೆ ಪಾಪ ಈ ಕ್ಷೇತ್ರಕ್ಕೆ ಬಂದು ಎಲ್ಲರೂ ಕೂಡ ಅವರಲ್ಲಿ ಆದ ಕೆಲಸಗಳನ್ನು ಈ ಬೆವರು ಇಳಿಸಿ ಸಮೇತ ಆ ಕೆಲಸ ಮಾಡಿದ್ದಾರೆ. ಅದಕ್ಕೆ ತಕ್ಕ ಆ ಪ್ರತಿಫಲವನ್ನು ನಮಗೆ ವನದುರ್ಗೆ ಒದಗಿಸಿದ್ದಾರೆ. ವನದುರ್ ವನದುರ್ಗಾ ಸೇವಾ ಟ್ರಸ್ಟಿನ ಅಧ್ಯಕ್ಷರು, ಕಾರ್ಯದರ್ಶಿ, ಸರ್ವ ಸದಸ್ಯರು, ಹಾಗೆ ಗ್ರಾಮಸ್ಥರು, ಊರ ಪರವೂರ ಭಕ್ತಾಭಿಮಾನಿಗಳೆಲ್ಲರ ಸಹಕಾರದಲ್ಲಿ ಕೂಡ ಈ ಒಂದು ಸಭಾಂಗಣ ಇಲ್ಲಿಯವರೆಗೆ ನಿರ್ಮಾಣ ಆಗಿದೆ. ಇನ್ನು ಕೆಲವೇ ದಿನಗಳು ಈ ನೂತನ ಶ್ರೀ ವನದುರ್ಗಾ ಸಭಾಭವನದ ಉದ್ಘಾಟನೆ ಆಗ್ಲಿಕ್ಕುಂಟು. ತಂತ್ರಿಗಳ, ಕ್ಷೇತ್ರದ ತಂತ್ರಿಗಳಾದ ಪೊಳಲಿ ರಾಜರಾಜೇಶ್ವರಿ ಅಮ್ಮನವರ ಸೇವಾ ಆ ಆರಾಧಕರಾದ ತಂತ್ರಿಗಳು ಸುಬ್ರಹ್ಮಣ್ಯ ತಂತ್ರಿಗಳ ಅಭಯ ಹಸ್ತ, ದಿವ್ಯ ಹಸ್ತದಿಂದ ವಿಶೇಷವಾಗಿ ಈ ಕ್ಷ ಈ ಉದ್ಘಾಟನೆ ಆಗ್ಲಿಕ್ಕುಂಟು. ಹಾಗೆ ಸುಬ್ರಹ್ಮಣ್ಯ ನರಸಿಂಹ ಸಂಪೂರ್ಣ ನರಸಿಂಹ ಸ್ವಾಮಿ ಮಠ ಸುಬ್ರಹ್ಮಣ್ಯ ಇದರ ಸ್ವಾಮಿಗಳಾದ ಆ ಸ್ವಾಮೀಜಿಗಳು ಕೂಡ ಕ್ಷೇತ್ರಕ್ಕೆ ಆ ಉಪಸ್ಥಿತಿಯಲ್ಲಿ ಇದ್ದು ವಿಶೇಷವಾಗಿ ಉದ್ಘಾಟನೆ ಮಾಡಲಿಕ್ಕಿದ್ದಾರೆ. ಹಾಗೆ ಇನ್ನು ಮುಂದೆ ಆ ನಮ್ಮ ಕ್ಷೇತ್ರದ ಸಂಸದರು ಕ್ಯಾಪ್ಟನ್ brijeshchowta ಅವರು ಕೂಡ ಬಂದು ಉದ್ಘಾಟನೆ ಮಾಡಲಿಕ್ಕಿದ್ದಾರೆ. ಹಾಗೆ ನಮ್ಮ ನೆಚ್ಚಿನ ಶಾಸಕರು ಇಲ್ಲಿಯ ಅರಿಕೆಗುಡ್ಡೆಯ ದೇವಸ್ಥಾನ ಸಾಧಾರಣ ಐವತ್ತು ಶೇಕಡದಷ್ಟು ನಮಗೆ ಆ ಸರ್ಕಾರದಿಂದ ಕೂಡಲೇ ಎಲ್ಲ ಸಹಕಾರವನ್ನು ಇತ್ತ ಆ ಶಾಸಕರು ನಮ್ಮ ಪ್ರೀತಿಯ ಹರೀಶ್ ಪೂಂಜರು ಅವರು ಇಲ್ಲಿ ಕ್ಷೇತ್ರಕ್ಕೆ ಬಂದು ಉದ್ಘಾಟನೆ ಮಾಡಲಿಕ್ಕಿದ್ದಾರೆ. ಹಾಗೆ ಎಂ ಎಲ್ ಸಿಗಳಾದಂತಹ ಪ್ರತಾಪ್ ಸಿಂಹ ನಾಯಕರು ಬರ್ಲಿಕ್ಕಿದ್ದಾರೆ. ಹಾಗೆ ಕ್ಷೇತ್ರದ ವಿಶೇಷವಾಗಿ ನಮಗೆ ಪಾತ್ರೆಗಳು, ಹಾಗೆ ಕ್ಷೇತ್ರಕ್ಕೆ ಯಾವ ಒಂದು ಅನುಕೂಲ ಬೇಕು ಆ ಅನುಕೂಲಗಳನ್ನು ಎಲ್ಲ ಒದಗಿಸಿದ ಖ್ಯಾತ ಜ್ಯೋತಿಷಿಗಳು ಮಂಗಳೂರಿನವರು ಶ್ರೀ ಮಧ್ವರಾಯ ಭಟ್ ಇವರು ಕೂಡ ಕ್ಷೇತ್ರಕ್ಕೆ ಆಗಮಿಸಿ ಅವರು ಕೂಡ ಆ ಉದ್ಘಾಟನೆ ಮಾಡಲಿಕ್ಕಿದ್ದಾರೆ. ಹಾಗೆ ನಮಗೆ ವಿಶೇಷವಾಗಿ ಇಲ್ಲಿಯ ಈ ಒಂದು ವರ್ಷದ ನಡುವಲ್ಲಿ ವನದುರ್ಗೆಯ ವಿಶೇಷ ಅಭಿಮಾನಿಗಳು, ಕ್ಷೇತ್ರದ ಅಭಿಮಾನಿಗಳು ಪ್ರಲ್ ಶ್ರೀಯುತ ಆ ಬೆಂಗಳೂರಿನ ಖ್ಯಾತ ಜ್ಯೋತಿಷ ನಾಗೇಂದ್ರ ಜ್ಯೋತಿಷಾಲಯ ಬೆಂಗಳೂರು ಇದರ ಖ್ಯಾತ ಜ್ಯೋತಿ ಜ್ಯೋತಿಷಿಗಳಾದಂತಹ ಪ್ರಹ್ಲಾದ್ ತಾಮನ್ಕರ್ ಇವರು ಕೂಡ ಕ್ಷೇತ್ರಕ್ಕೆ ಬರಲಿದ್ದಾರೆ. ಹಾಗೆ ಅವರು ಕೂಡ ಉದ್ಘಾಟನೆ ಮಾಡ್ಲಿಕ್ಕಿದ್ದಾರೆ. ಅವರದ್ದೊಂದು ವಿಶೇಷ ಪ್ರಹ್ಲಾದ್ ತಾಮನ್ಕರ್ ಅವರು ಒಂದು ಹುಣ್ಣಿಮೆಗೆ ಬಂದು ಇಲ್ಲಿ ವಿಶೇಷ ದುರ್ಗಾ ಪೂಜೆಯನ್ನು ಮಾಡಿಸಿದ್ರು. ಅವರ ಮನಸ್ಸಲ್ಲಿ ಒಂದು ಆ ಬೆಂಗಳೂರಿನಲ್ಲಿ ಒಂದು ಸೈಟ್ ತಗೊಳ್ಬೇಕು, ಆ ಸೈಟ್ ತಗೊಂಡಲ್ಲಿ ಒಂದು ಮನೆ ಕಟ್ಟಬೇಕು ಅಂತ ಅವರಿಗೆ ಮನಸ್ಸಲ್ಲಿ ಭಾರಿ ಇತ್ತು. ಇಲ್ಲಿಯ ಬಂದು ಪ್ರಾರ್ಥನೆ ಮಾಡಿದ ಪ್ರಕಾರ ಅವರಿಗೆ ಒಂದೇ ವಾರದಲ್ಲಿ ಆ ಸೈಟ್ ಅವರಿಗೆ ಕೈಗೆ ಬಂದು ಮನ್ ಕಟ್ಟಿಸಿದ ಮನೆ ಅವರಿಗೆ ಮ ಕೈಗೆ ಬಂದು ಹಾಗೆ ಅದರಲ್ಲಿ ಕೂಡ ಮತ್ತೆ ಅಭಿವೃದ್ಧಿ ಮಾಡಿಕೊಂಡ್ರು. ಆ ಅದನ್ನು ಅವರಿಗೆ ಮನಸಾರೆ ಭಾರಿ ಅವರಿಗೊಂದು ವನದುರ್ಗೆಯ ಅನುಗ್ರಹ ಆಶೀರ್ವಾದ ನನಗೆ ಆಗಿದೆ. ಆದ ಕಾರಣ ನಾನು ಇನ್ನು ಮುಂದೆ ಖಂಡಿತ ನಿಮಗೆ ಕ್ಷೇತ್ರಕ್ಕೆ ಯಾವುದೆಲ್ಲ ಅನುಕೂಲ ಬೇಕು ಅದನ್ನೆಲ್ಲ ನಾನು ನನ್ನ ಕೈಲಾದಷ್ಟು ಖಂಡಿತ ನಾನು ಕೊಡ್ತೇನೆ ಅಂತ ಹೇಳಿ ನಮಗೆ ಒಂದು ಒಳ್ಳೆಯ ಹಿತವಚನವನ್ನು ಕೊಟ್ಟರು. ಆ ಹಿತವಚನ ಈ ಕೊಟ್ಟಂತಹ ಆ ಪ್ರಹ್ಲಾದ್ ತಾಮನ್ಕರ್ ಅವರು ವಿಶೇಷ ಈ ಕ್ಷೇತ್ರದ ಸೇವಾಕರ್ತರು, ಅವರು ಬರ್ಲಿಕ್ಕಿದ್ದಾರೆ. ಹಾಗೆ ಆ ಪುಷ್ಪಗಿರಿ ಆ ಕಿರಣ್ ಚಂದ್ರ ಪುಷ್ಪಗಿರಿ ಅವರು ಕೂಡ ಕ್ಷೇತ್ರದ ವಿಶೇಷ ಹಿತಚಿಂತಕರು, ಅವರು ಕೂಡ ಬಂದು ಉದ್ಘಾಟನೆ ಮಾಡಲಿಕ್ಕಿದ್ದಾರೆ. ಹಾಗೆ ವಿಶೇಷ ನಮ್ಮ ಆ ಶ್ರೀ ವನದುರ್ಗಾ ಸೇವಾ ಟ್ರಸ್ಟ್ ಅರಿಕೆಗುಡ್ಡೆ ಇದರ ಅಧ್ಯಕ್ಷರು ಪ್ರಕಾಶ್ ಪಿಲಿಕಬೆ ಅವರ ಹರಸಾಹಸ ಆದ್ರೂ ಕೂಡ ನಮ್ಮಲ್ಲಿ ಕೈಲಾಗದ್ದನ್ನು ಅವರು ಖಂಡಿತ ನಮಗೆ ಕಣ್ಣಿಗೆ ಮಾಡಿ ತೋರಿಸಿದ್ದಾರೆ. ಅವರ ತಾಳ್ಮೆ ಇರ್ಬೋದು, ಅವರ ಸಹಕಾರ ಇರ್ಬೋದು, ಅವರ ಹೊರಗಿಂದ ಎಲ್ಲ ಆ ಬೇರೆ ಬೇರೆ ರೀತಿಯ ಸಹಕಾರಗಳು ಅಂದ್ರೆ ಕಲ್ಲು ಬರಬೇಕು, ಹೊಯ್ಗೆ ಬರ್ಬೇಕು, ಎಲ್ಲವೂ ಬರಬೇಕು. ಅವರಿಗೊಂದು ನಾವು ಕಾಲ್ ಮಾಡಿ ಹೇಳಿದ್ರೆ ಪ್ರಕಾಶ್ ಅಣ್ಣ ಹೀಗೆ ಹೀಗೆ ಆಯ್ತು ಅಂತ ಹೇಳಿದ್ರೆ ಅವರು ಐದು ನಿಮಿಷದಲ್ಲಿ ಆಗ್ಲಿ ಅರ್ಧ ಗಂಟೆಯಲ್ಲಿ ಆಗ್ಲಿ ಅದಕ್ಕೆ ಪರಿಪೂರ್ಣವಾಗಿ ಖಂಡಿತ ಅವರು ಅವಕಾಶ ಕೊಟ್ಟಿದ್ದಾರೆ. ಅವರು ತುಂಬ ಹೃದಯದ ಅವರಿಗೆ ಧನ್ಯವಾದಗಳು. ಇದು ಹೇಳಿದ್ರೆ ಕಡಿಮೆ ಅಲ್ಲ, ಅವರು ಕೂಡ ಕ್ಷೇತ್ರದಲ್ಲಿ ಅವತ್ತು ಇದ್ದು ಉದ್ಘಾಟನೆ ಉದ್ಘಾಟನೆಯಲ್ಲಿ ಅವರು ಕೂಡ ಪಾಲ್ಗೊಳ್ತಾ ಇದ್ದಾರೆ. ಹಾಗೆ ವಿಶೇಷ ಗ್ರಾಮಸ್ಥರು ಎಲ್ಲ ಅರಿಕೆ ಶ್ರೀ ವನದುರ್ಗಾ ಸೇವಾ ಟ್ರಸ್ಟ್ ಅರಿಕೆಗುಡ್ಡೆ ಇದರ ಎಲ್ಲ ಸರ್ವ ಸದಸ್ಯರು ಹಾಗೆ ಗ್ರಾಮಸ್ಥರು ಊರ ಪರವೂರ ಭಕ್ತಾಭಿಮಾನಿಗಳೆಲ್ಲ ಬಂದು ಈ ನೂತನ ಸಭಾಂಗಣವನ್ನು ವಿಶೇಷವಾಗಿ ಉದ್ಘಾಟನೆ ಮಾಡ್ಲಿಕ್ಕಿದ್ದಾರೆ. ಈ ಒಂದು ಸಭಾಂಗಣ ನಮಗೆ ಮನಸ್ಸಲ್ಲೇ ಇರಲಿಲ್ಲ. ಈ ಒಂದು ಒಂಬತ್ತು ತಿಂಗಳಲ್ಲಿ ಈ ಸಭಾಭವನ ಎದ್ದು ಖಂಡಿತ ಬರುವ ವರ್ಷ ಆದೀತು ಅಂತ ನಮಗೆ ಇರ್ಲಿಲ್ಲ. ಯಾಕಂತ ಹೇಳಿದ್ರೆ ನಾವು ಪ್ರತಿ ಹುಣ್ಣಿಮೆಗಾಗ್ಲಿ ಪ್ರತಿ ದಿವಸ ಆಗ್ಲಿ ದೇವರಲ್ಲಿ ಪ್ರಾರ್ಥನೆ ಮಾಡುದಿಷ್ಟೇ, ನಾವು ಕೈಗೊಂಡ ಕೆಲಸ ಸಾಂಗವಾಗಿ ದೇವರೇ ನಮ್ಮಲ್ಲಿ ಎಲ್ಲ ಮಾಡಿಕೊಳ್ಳಿ, ನಮ್ಮಲ್ಲಿ ಮಾಡಿಕೊಳ್ಳುವ ಶಕ್ತಿ ನಮಗೆ ಕೊಡಿ, ಇಷ್ಟೇ ನಾವು ಹೇಳ್ತಿದ್ದದು. ಅದು ವನದುರ್ಗಾ ದೇವರಿಗೆ ಕೇಳಿ ಅವರು ಪರಿಪೂರ್ಣವಾಗಿ ನಮಗೆ ಅನುಗ್ರಹ ಮಾಡಿದ್ದಾರೆ. ಹೀಗೆ ಮುಂದೆ ಕೂಡ ವನದುರ್ಗೆಯ ಅನುಗ್ರಹ ಈ ಕ್ಷೇತ್ರದ ಮೇಲೆ, ಹಾಗೆ ಗ್ರಾಮಸ್ಥರ ಮೇಲೆ, ಊರ ಪರವೂರ ಅಭಿಮಾನಿಗಳ ಮೇಲೆ, ಹಾಗೆ ಎಲ್ಲರ ಮೇಲೆ, ಸರ್ವೇ ಜನ ಸುಖಿನೋ ಭವಂತು, ಎಲ್ಲರ ಸರ್ವ ಜನಗಳ ಮೇಲೆ ಅನುಗ್ರಹ ಹೀಗೆ ಇರಲಿ. ಎಲ್ಲರೂ ಹದಿನೆಂಟು ತಾರೀಕು ವಿಶೇಷ ಮಧ್ಯಾಹ್ನ ಶುಕ್ರವಾರ, ಆ ಶುಕ್ರವಾರದ ಅನ್ನ ಸಂತರ್ಪಣೆ, ಹಾಗೆ ಸಂಜೆ ಕ್ಷೇತ್ರದ ತಂತ್ರಿಗಳು ನಾಲ್ಕು ಗಂಟೆಗೆ ಕ್ಷೇತ್ರಕ್ಕೆ ಆಗಮನ, ಅವರು ಬಂದು ವಿಶೇಷ ತಯಾರಿಗಳನ್ನೆಲ್ಲ ಮಾಡಿ ಸಂಜೆ ವಾಸ್ತುರಕ್ಷಾ ಹೋಮ, ಈ ಸಭಾಂಗಣಕ್ಕೆ ನೂತನ ವಾಸ್ತುರಕ್ಷಾ ಹೋಮ, ಹಾಗೆ ಮರುದಿವಸ ಹತ್ತೊಂಬತ್ತು ತಾರೀಕಿಗೆ ಬೆಳಿಗ್ಗೆಯ ಶುಭ ಮುಹೂರ್ತದಲ್ಲಿ ಗಣಪತಿ ದೇವರಿಗೆ ಗಣಹೋಮ, ಹಾಗೆ ಶುಭ ಮುಹೂರ್ತದಲ್ಲಿ ಹಾಲು ಉಕ್ಕಿಸುವುದು. ನಾವು ಮನೆಗಳಲ್ಲೆಲ್ಲ ಹೇಗೆ ಹಾಲು ಉಕ್ಕಿಸಿ ಮನೆ ಒಕ್ಕಲು ಮಾಡ್ತೇವೆ, ಹಾಗೆ ನಮ್ಮ ಸಭಾಂಗಣವನ್ನು ಕೂಡ ಹಾಲು ಉಕ್ಕಿಸಿಕೊಂಡೇ ವಿಶೇಷ ಉದ್ಘಾಟನೆ ಮಾಡಲಿಕ್ಕಿದ್ದೇವೆ. ಹಾಗೆ ವಿಶೇಷ ಸಭಾ ಕಾರ್ಯಕ್ರಮ ಎಲ್ಲ ಗ್ರಾಮಸ್ಥರಿಗೆ, ಎಲ್ಲ ಬಂದ ಭಗವದ್ ಭಕ್ತರಿಗೆ ಎಲ್ರಿಗೂ ಕೂಡ ಶುಭ ಆಶೀರ್ವಚನವನ್ನು ಆ ಸಂಪುಟ ನರಸಿಂಹಸ್ವಾಮಿ ಮಠ ಸುಬ್ರಹ್ಮಣ್ಯ ಇದರ ಸ್ವಾಮಿಗಳು ಕೊಡ್ತಾ ಇದ್ದಾರೆ. ಹಾಗೆ ಬಂದ ಎಲ್ಲರ ಅತಿಥಿ ಅಭ್ಯಾಗತರು ಕೂಡ ಈ ಕ್ಷೇತ್ರಕ್ಕೆ ಬಂದು ಹಾಗೆ ಸಭಾ ಕಾರ್ಯಕ್ರಮ ಬಂದು ನಿರ್ವಿಘ್ನವಾಗಿ ಆ ಕಾರ್ಯಕ್ರಮವನ್ನು ನಡ್ಲಿ ನಡೆಸಿಕೊಡ್ಲಿಕ್ಕಿದ್ದಾರೆ. ಹಾಗೆ ವಿಶೇಷವಾಗಿ ಗ್ರಾಮಸ್ಥರು, ಶ್ರಮದಾನಿಗಳು, ವಿಶೇಷವಾಗಿ ಈ ಕ್ಷೇತ್ರಕ್ಕೆ ದೊಡ್ಡವರು ಅಂತ ಹೇಳಿದ್ರೆ ಶ್ರಮದಾನಿಗಳೇ. ಯಾಕಂತ ಹೇಳಿದ್ರೆ ಈ ಎಲ್ಲ ಕಾರ್ಯಕ್ರಮ ಇಲ್ಲಿಯ ಸುತ್ತುಬೌಳಿಯ ಎಲ್ಲ ವಿಷಯ ಕೂಡ, ಪ್ರತಿಯೊಂದು ವಿಷಯ ಕೂಡ ಇಲ್ಲಿ ಈಗಿನವರೆಗೂ ಶ್ರಮದಾನದಲ್ಲಿ ಆಗ್ತಾ ಉಂಟು. ಈ ಹಾಲು ಕೂಡ ಅಷ್ಟೇ, ಈ ಸಭಾಂಗಣ ಕೂಡ ಅಷ್ಟೇ, ಇಲ್ಲಿಯ ಈ ಗ್ರಾಮಸ್ಥರೆಲ್ಲರ ಹಿತ ಚಿಂತಕ ಚಿಂತಕರ ಎಲ್ಲರ ಶ್ರಮದಾನದಲ್ಲಿ ಈಗ ಖಂಡಿತ ಇದು ಆಗಿದೆ ಅಂತ ನಾನು ತುಂಬ ಹೃದಯದಿಂದ ಹೇಳ್ತಾ ಇದ್ದೇನೆ. ಆದ ಕಾರಣ ಬರುವ ಹದಿನೆಂಟು ಹತ್ತೊಂಬತ್ತು ತಾರೀಕಿಗೆ ಊರ ಪರವೂರ ಗ್ರಾಮಸ್ಥರಿಗೆ ಹಾಗೆ ಎಲ್ರಿಗೂ ಕೂಡ ಹದಿನೆಂಟು ಹತ್ತೊಂಬತ್ತು ತಾರೀಕಿಗೆ ವಿಶೇಷವಾಗಿ ನೂತನ ಸಭಾಂಗಣದ ಉದ್ಘಾಟನೆ ಮಾಡಲಿಕ್ಕಿದ್ದೇವೆ. ನೀವು ಎಲ್ಲರೂ ಬಂದು ಈ ಸಭಾಂಗಣವನ್ನು ಉದ್ಘಾಟನೆ ಮಾಡಿ ಮುಂದೆ ಕೂಡ ಈ ಸಭಾಂಗಣದ ಸದವಕಾಶವನ್ನು ನೀವು ತಗೊಳ್ಬೇಕು. ಹಾಗೆ ಈ ಸಭಾಂಗಣದಲ್ಲಿ ನಾವು ವಿಶೇಷವಾಗಿ ಈ ಶ್ರೀ ವನದುರ್ಗಾ ಸೇವಾ ಟ್ರಸ್ಟ್ ಅರಿಕೆಗುಡ್ಡೆ ಇದರ ಅಧ್ಯಕ್ಷರು, ಸದಸ್ಯರು, ಕಾರ್ಯದರ್ಶಿಗಳು ಎಲ್ಲರೂ ಕೂಡ ಸೇರಿ ಒಂದು ನಿರ್ಧಾರಕ್ಕೆ ಬಂದಿದ್ದೇವೆ. ವಿಶೇಷವಾಗಿ ಈ ಸಭಾ ಕಾರ್ಯ ಈ ಸಭಾಂಗಣದಲ್ಲಿ ಮದುವೆ, ಸತ್ಕಾರ ಕೂಟ, ಸಭಾ ಕಾರ್ಯಕ್ರಮ, ಸಾಂಸ್ಕೃತಿಕ ಕಾರ್ಯಕ್ರಮ, ಹಾಗೆ ನಮ್ಮ ವೈದಿಕ ಧಾರ್ಮಿಕ ವಿಧಿವಿಧಾನ ಎಲ್ಲ ಕಾರ್ಯಕ್ರಮಗಳಿಗೂ ಕೂಡ ಮುಕ್ತ, ಎಲ್ರಿಗೂ ಸಾರ್ವಜನಿಕವಾಗಿ ಸಾಮೂಹಿಕವಾಗಿ ಎಲ್ರಿಗೂ ಕೂಡ ಅವಕಾಶ ಇರ್ತದೆ. ನಿಮಗೆ ಪ್ರತಿ ಭಗವದ್ಭಕ್ತರಿಗೆ ಹೇಳುವುದಿಷ್ಟೇ, ನಾವು ಒಂದು ನಿರ್ಧಾರ ಮಾಡಿಕೊಂಡಿದ್ದೇವೆ ಇಲ್ಲಿ ಆಗುವಂತ ಎಲ್ಲ ಸೇವೆಗಳಿಗೆ ವಿಶೇಷವಾಗಿ ಅರ್ಚಕರು ಹಾಗೆ ಅಧ್ಯಕ್ಷರು ಹಾಗೆ ಇಲ್ಲಿಯ ಗ್ರಾಮಸ್ಥರ ಪ್ರಮುಖರು, ಅವರಿಗೆ ಒಂದು ನೀವು ಫೋನ್ ಮಾಡಿ ಹೇಳಿದ್ರೆ ನಿಮಗೆ ಯಾವ ಎಲ್ಲ ಕಾರ್ಯಕ್ರಮಗಳಾಗಬೇಕು, ನಾವೆಲ್ಲ ಅದನ್ನು ತಯಾರಿ ಮಾಡ್ಲಿಕ್ಕಿದ್ದೇವೆ. ನಿಮಗೆ ಯಾವ ಎಲ್ಲ ತಯಾರಿ ಆಗ್ಬೇಕು ಅದನ್ನೆಲ್ಲ ಇಲ್ಲಿ ನಾವು ಖಂಡಿತ ಒದಗಿಸಿ ಕೊಡ್ತೇವೆ, ಕೈಲಾದಷ್ಟು ಖಂಡಿತ ಮಾಡಿಕೊಡ್ತೇವೆ. ಆದ್ರೂ ಕೂಡ ಮುಂದೆ ಮುಂಗಡವೇ ಹೇಳಿದ್ರೆ ನಮಗೆ ಭಾರಿ ಒಂದು ಅನುಕೂಲ. ಯಾಕಂತ ಹೇಳಿದ್ರೆ ತಯಾರಿ ಮಾಡ್ಲಿಕ್ಕೆ ಒಂದು ಸಾಧಾರಣ ಒಂದು ಒಂದು ವಾರ ಬೇಕಾಗ್ತದೆ, ಇವತ್ತಿನ ನಾಳೆಗೆ ಆಗುದಿಲ್ಲ. ಯಾವ ತಯಾರಿಗಳನ್ನು ಬೇಕು, ಯಾವ ಕಾರ್ಯಕ್ರಮ ಆಗ್ಬೇಕು, ಎಲ್ಲ ಯಾವ ಕಾರ್ಯಕ್ರಮಕ್ಕೂ ಕೂಡ ಈ ದೇವಸ್ಥಾನ ಯಾವಾಗ್ಲೂ ತಯಾರಾಗಿರ್ತದೆ. ನಾವೆಲ್ಲ ತಯಾರಾಗಿದ್ದೇವೆ. ಎಲ್ಲರೂ ಬನ್ನಿ, ಈ ಕಾರ್ಯಕ್ರಮಗಳನ್ನು ಮಾಡ್ಲಿಕ್ಕೆ ಈ ಸ್ಥಳ ಅವಕಾಶವನ್ನು ಉಪಯೋಗ ಮಾಡಿಕೊಳ್ಳಿ. ಮುಂದೆ ಕೂಡ ವನದುರ್ಗಾ ದೇವರ ವಿಶೇಷ ಈ ಕ್ಷೇತ್ರದ ಅಭಿವೃದ್ಧಿಯಲ್ಲಿ ಎಲ್ಲರೂ ಕೈ ಜೋಡಿಸಬೇಕು. ಹೀಗೆ ಮುಂದೆ ಕೂಡ ಈ ವನದುರ್ಗಾ ಕ್ಷೇತ್ರ ಅರಿಕೆಗುಡ್ಡೆಗೆ ನಿಮ್ಮೆಲ್ಲರ ಸಹಕಾರವನ್ನು ಇನ್ನೊಮ್ಮೆ ಭಕ್ತಿಯಿಂದ ಮನಃಪೂರ್ವಕವಾಗಿ ನಿಮ್ಮಲ್ಲಿ ಭಕ್ತಿಯಿಂದ ಕೇಳ್ತಾ ಇದ್ದೇನೆ.
ಒಟ್ಟು ಎಷ್ಟು ವಿಸ್ತೀರ್ಣ, ಎಷ್ಟು ಅಗಲ ಇದೆ ಅಂತ, ಎಷ್ಟು ಮೊತ್ತ ಆಗಿರ್ಬೋದು?
ಸಾಧಾರಣ ಇದೊಂದು ಸಾಧಾರಣ ಇದೊಂದು ನೂರಿಪ್ಪತ್ತು ಫೀಟು ಉದ್ದ ಉಂಟು, ಸಾಧಾರಣ ನಲ್ವತ್ತು ಫೀಟು ಅಗಲ ಉಂಟು. ಅದರಲ್ಲಿ ಸ್ಟೇಜ್ ಬೇರೆ ಸ್ಟೇಜ್ ಬೇರೆ ಬರ್ತದೆ, ಎರಡು ರೂಮು ಆಚೆ ಈಚೆ ಬೇರೆ ಬರ್ತದೆ. ಹಾಗೆ ಆ ಈಚೆಗೆ ಒಂದು ಊಟದ ಹಾಲ್ ಅಂತ ಬೇರೆ ಬರ್ತದೆ, ಈಚೆ ಒಂದು ಅಡಿಗೆ ಕೋಣೆ. ಅದರಲ್ಲಿ ಅಡಿಗೆ ಕೋಣೆಯಲ್ಲಿ ಎಲ್ಲ ಆ, ಪಾತ್ರ ಸಾಮಾನು ಇಡ್ಲಿಕ್ಕೂ ಆಗ್ಬೋದು, ಸಾಮಾನು ಇಡ್ಲಿಕ್ಕೂ ಎಲ್ಲ ಸಾಮಗ್ರಿಗಳನ್ನು ಇಟ್ಟುಕೊಂಡು ಅಡಿಗೆ ಮಾಡುವ ಸುಸಜ್ಜಿತವಾದ ಎಲ್ಲ ಸಭಾಂಗಣವನ್ನು ನಾವು ಮಾಡಿದ್ದೇವೆ. ಅದರಲ್ಲಿ ಸ್ವಲ್ಪ ಸ್ವಲ್ಪ ಕೆಲ ಕೆಲಸಗಳನ್ನೆಲ್ಲ ಮಾಡ್ತಾ ಇದ್ದೇವೆ. ಅಂದ್ರೆ ಯಾಕಂತ ಹೇಳಿದ್ರೆ ಈಗ ಆಗ್ಬೇಕಲ್ಲ ಎಲ್ಲ ಹದಿನೆಂಟು ತಾರೀಕಿಗೆ, ಹಾಗೆ ಸಣ್ಣ ಸಣ್ಣ ಕೆಲಸಗಳೆಲ್ಲ ಬಾಕಿ ಉಂಟು, ಎಲ್ಲರೂ ಸೇರಿ ಮಾಡ್ತಾ ಇದ್ದೇವೆ ನಾವು ಕೆಲಸ.
ಮುಖ್ಯವಾಗಿ ಟೈಲ್ಸ್ ಕೂಡ.
ಹಾ, ಖಂಡಿತ ಇದು ಟೈಲ್ಸ್ ಅಂತ ಹೇಳಿದ್ರೆ ವಿಶೇಷ. ಯಾಕಂತ ಹೇಳಿದ್ರೆ ಈಗಿನ ನಮ್ಮ ಸಾರಣೆ ಕೂಡ ಅಷ್ಟೇ, ಟೈಲ್ಸ್ ಕೂಡ ಅಷ್ಟೇ, ಒಂದೇ ಪೈಸೆಗೆ ಆಗುವಂತದ್ದು ಮಾತ್ರ. ಇಷ್ಟು ನಾವು ತಗೊಳ್ಳುವಾಗ ನಮಗೆ ಅದರಲ್ಲಿ ಒಂದು ಹತ್ತು ಲಕ್ಷದಲ್ಲಿ ಖಂಡಿತ ಐದು ಲಕ್ಷವನ್ನು ಕಡಿಮೆ ಮಾಡಿ ಇಷ್ಟು ಕೊಡ್ತಾರೆ. ಯಾಕಂತ ಹೇಳಿದ್ರೆ ಇದು ರಕಮ್ ನಾವು ತಗೊಂಡದ್ದೆಲ್ಲ, ಆದ ಕಾರಣ ಖಂಡಿತ ನಮಗೆ ಅದರಲ್ಲಿ ಕೂಡ ಕಡಿಮೆಯಲ್ಲಿ ಬಂದಿದೆ. ಎಲ್ಲ ಸಿಮೆಂಟಿನ ಸಾರಣೆಯ ಬದಲು ಇದು ಅರ್ಧದಷ್ಟು ನಮಗೆ ರೇಟಿಗೆ ಇದು ಸಿಕ್ಕಿದೆ. ಆದ ಕಾರಣ ಎಲ್ಲ ಸುಸಜ್ಜಿತವಾಗಿ ನಮಗೆ ಕಟ್ಟಲಿಕ್ಕೆ ನಮಗೆ ಚಂದ ಆಯ್ತು. ಯಾಕಂತ ಹೇಳಿದ್ರೆ ಇಷ್ಟು ದೊಡ್ಡ ಹಾಲಿಗೆ ಯಾರು ಕೂಡ ನಾವು ರಕಮ್ ಎಲ್ಲಿಯಾದ್ರೂ ವ್ಯವಹಾರ ಮಾಡಿದ್ರೆ ಅದರಲ್ಲಿ ಅರ್ಧದಷ್ಟು ಅವರು ಕೂಡ ನಮಗೆ ಶೇಕಡವಾರು ಬಿಡ್ತಾರೆ. ಆದ ಕಾರಣ ನಮಗೆ ತುಂಬಾ ಟೈಲ್ಸ್ ಕೂಡ ಆ ಚಂದದ ಟೈಲ್ಸ್ ಎಲ್ಲ ಸಿಕ್ಕಿ ಚಂದ ಅದರಲ್ಲಿ ಎಲ್ಲ ಮೇಸ್ತ್ರಿಗಳೆಲ್ಲ ಸೇರಿ ಚಂದ ಕೂತ್ಕೊಳಿಸಿ ಕೊಟ್ಟಿದ್ದಾರೆ. ಯಾರು ಎಲ್ಲಿ ಕೂಡ ಸಮಸ್ಯೆ ಬಾರದ ಹಾಗೆ ಎಲ್ಲ ಕೋಣೆಗಳಲ್ಲಿ ಕೂಡ ಎಲ್ಲ ಹಾಲ್ಗಳಲ್ಲಿ ಕೂಡ ಯಾವ ಸಮಸ್ಯೆ ಬರದೆ ಚಂದದಲ್ಲಿ ಅದನ್ನೆಲ್ಲ ಮಾಡಿಕೊಟ್ಟಿದ್ದಾರೆ. ಇದನ್ನೆಲ್ಲ ನಮಗೆ ದೇವರೇ ಅನುಗ್ರಹ ಮಾಡಿದ್ದಾರೆ ಅಂತ ನಾನು ಇನ್ನೊಮ್ಮೆ ಹೇಳ್ತಾ ಇದ್ದೇನೆ.
ಒಟ್ಟಾರೆಯಾಗಿ ಬಹಳ ಸುಂದರವಾದ, ಬಹಳ ಅಚ್ಚುಕಟ್ಟಾದ ಸಭಾಭವನ ಇಲ್ಲಿ ನಿರ್ಮಾಣ ಆಗ್ತಾ ಇದೆ. ಆದಿತ್ಯ ಶೆಟ್ಟಿ ಬಳನ್ ಜೊತೆ ಶ್ರೇಯ ಶೆಟ್ಟಿ, ಸುದ್ದಿ ನ್ಯೂಸ್, ಅರಿಕೆಗುಡ್ಡೆ.